ವ್ಯಂಜನಗಳು ಒಟ್ಟು ಮೂವತ್ತ್ನಾಲ್ಕು ಅಕ್ಷರಗಳು. ಈ ವ್ಯಂಜನಗಳನ್ನು, ಈ ಮೂವತ್ತ್ನಾಲ್ಕು ಅಕ್ಷರಗಳನ್ನು ಎರಡು ವಿಭಾಗ ಮಾಡ್ತೀವಿ. ಅವುಗಳೇನೆ ವರ್ಗೀಯ ವ್ಯಂಜನಗಳು ಮತ್ತು ಅವರ್ಗೀಯ ವ್ಯಂಜನಗಳು. ವರ್ಗೀಯ ವ್ಯಂಜನಗಳು ಅಂದರೆ ಕ, ಚ, ಟ, ತ, ಪ. ಈ ಐದು ಅಕ್ಷ ಐದು ಗುಂಪಿನ ಅಕ್ಷರಗಳನ್ನು ಕ ವರ್ಗ, ಇದನ್ನು ಮೊದಲ ಅಕ್ಷರ ಆಗಿರೋದ್ರಿಂದ ಇದನ್ನು ಕ ವರ್ಗ ಅಂತ ಗುರುತು ಮಾಡ್ತೀವಿ. ಇದು ಚ ವರ್ಗ, ಇದು ಟ ವರ್ಗ, ಇದು ತ ವರ್ಗ, ಇದು ಪ ವರ್ಗ. ಈ ಐದು ವರ್ಗಗಳ ಅಕ್ಷರಗಳನ್ನು ವರ್ಗೀಯ ವ್ಯಂಜನಗಳು ಅಂತ ಕರಿತೀವಿ. ಯಾಕೆಂದರೆ ನಾವು ಇವುಗಳನ್ನು ವರ್ಗಗಳಾಗಿ ವಿಂಗಡಣೆ ಮಾಡಬಹುದು, ವರ್ಗಗಳಾಗಿ ವಿಭಾಗ ಮಾಡಬಹುದು. ಈ ಐದು ಸಾಲಿನ ಅಕ್ಷರಗಳಲ್ಲೂ ಕೂಡ ಒಂದೊಂದು ಸಾಲಿನಲ್ಲಿ ಐದೈದು ಅಕ್ಷರಗಳು ಇದ್ದಾವೆ. ನೋಡಿ, ಒಂದು, ಎರಡು, ಮೂರು, ನಾಲ್ಕು, ಐದು. ಈ ಐದು ಸಾಲಿನಲ್ಲಿ ಕೂಡ ಐದೈದು ಅಕ್ಷರಗಳು ಇದ್ದಾವೆ. ಇವುಗಳನ್ನು ನಾವು ವರ್ಗೀಯ ವ್ಯಂಜನಗಳು ಅಂತ ಕರಿತೀವಿ. ಯಾಕೆಂದರೆ ಇವುಗಳನ್ನು ನಾವು ವರ್ಗ ಆಗಿ ವಿಭಾಗ ಮಾಡಬಹುದು. ಇವುಗಳು ಒಟ್ಟು ಇಪ್ಪತ್ತೈದು ಅಕ್ಷರಗಳು ಇದ್ದಾವೆ. ಇಪ್ಪತ್ತೈದು ಯಾವ್ಯಾವು? ಐದು, ಐದು, ಹತ್ತು, ಹದಿನೈದು, ಇಪ್ಪತ್ತು, ಇಪ್ಪತ್ತೈದು. ಈ ಅಕ್ಷರಗಳನ್ನು ನಾವು ವರ್ಗೀಯ ವ್ಯಂಜನಗಳು ಅಂತ ಕರಿತೀವಿ. ಇನ್ನು ಯಾ ಇಂದ ಳವರೆಗೂ ಅಕ್ಷರಗಳನ್ನು ನಾವು ಅವರ್ಗೀಯ ವ್ಯಂಜನಗಳು ಅಂತ ಕರಿತೀವಿ. ಅವರ್ಗೀಯ ವ್ಯಂಜನಗಳು ಯಾಕೆಂದರೆ ಇವುಗಳನ್ನು ನಾವು ವರ್ಗೀಯ ವರ್ಗಗಳಾಗಿ ವಿಂಗಡಣೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಇವುಗಳನ್ನು ವರ್ಗೀಯ ವ್ಯಂಜನಗಳು ಅಂತ ಕರಿತೀವಿ. ಇವುಗಳು ಒಟ್ಟು ಒಂಬತ್ತು ಅಕ್ಷರಗಳಿದ್ದಾವೆ. ನೋಡಿ, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು. ಈ ಒಂಬತ್ತು ಅಕ್ಷರಗಳನ್ನು ವರ್ಗೀಯ ವ್ಯಂಜನಗಳು ಅಂತ ಕರಿತೀವಿ. ನೋಡಿ, ವರ್ಗೀಯ ವ್ಯಂಜನಗಳು ಒಟ್ಟು ಇಪ್ಪತ್ತೈದು, ಅವರ್ಗೀಯ ವ್ಯಂಜನ ಅಕ್ಷರಗಳು ಒಟ್ಟು ಒಂಬತ್ತು, ಟೋಟಲ್ ವ್ಯಂಜನ ಅಕ್ಷರಗಳು ಮೂವತ್ತ್ನಾಲ್ಕು.